ಕೆಲವೊಮ್ಮೆ ನಾವು ನನ್ನ ಜೀವನದಲ್ಲಿ ಹಣದ ಕೊರತೆಯಾಗಿದೆ, ನನ್ನ ಬಳಿ ಹಣವೇ ಇಲ್ಲ, ನನ್ನ ಮನೆಯಲ್ಲಿ ಹಣವೇ ಇಲ್ಲ, ನನಗೆ ಇಷ್ಟೆಲ್ಲ ಖರ್ಚಿದೆ, ಇಷ್ಟೆಲ್ಲ ಕಾರ್ಯವನ್ನು ನಾನು ಮಾಡಬೇಕು, ಆದರೆ ನನ್ನ ಬಳಿ ಕಾರ್ಯವನ್ನು ಮಾಡಲು ಹಣವೇ ಇಲ್ಲ ಅನ್ನುವ ಸಂಕಲ್ಪವನ್ನು ಮಾಡುತ್ತೇವೆ. ಹಣದ ಕೊರತೆಯಾಗಿದೆ, ಹಣದ ಕೊರತೆಯಾಗಿದೆ ಅನ್ನುವ ಸಂಕಲ್ಪವನ್ನು ಮಾಡುತ್ತಾ ಹೋದಾಗ ಹಣದ ಕೊರತೆ ಆಗುತ್ತಾ ಹೋಗುತ್ತದೆ. ಅಂದ ಮೇಲೆ ಅದರ ಬದಲು ನಾವು ಯಾವ ಸಂಕಲ್ಪವನ್ನು ಮಾಡಬೇಕು? ನಾವು ನನ್ನ ಬಳಿ ಬಹಳಷ್ಟು ಹಣ ಇದೆ, ನನ್ನ ಮನೆ ಹಣದಿಂದ ಭರ್ಪೂರಾಗಿದೆ, ನನ್ನ ಮನೆಯಲ್ಲಿ ಅಪಾರ ಧನ ಸಂಪತ್ತು ಇದೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಏಕೆಂದರೆ ಸಂಕಲ್ಪದ ಮೂಲಕವೇ ನಮಗೆ ಎಲ್ಲ ಪ್ರಾಪ್ತಿ ಸಿಗುತ್ತದೆ. ನಾವು ನನ್ನ ಬಳಿ ಹಣ ಇಲ್ಲ, ನನ್ನ ಜೀವನದಲ್ಲಿ ಹಣದ ಕೊರತೆ ಇದೆ, ಕೊರತೆ ಇದೆ ಅನ್ನುವ ಸಂಕಲ್ಪವನ್ನು ಮಾಡಿದಾಗ ನಮ್ಮ ಸಂಕಲ್ಪದ ವೈಬ್ರೇಷನ್ ಪ್ರಕೃತಿಗೆ ಹೋಗಿ ತಲುಪುವ ಕಾರಣ ಪ್ರಕೃತಿ ನಮ್ಮ ಸಂಕಲ್ಪವನ್ನು ಸ್ವೀಕಾರ ಮಾಡಿ ರಿಟರ್ನ್ ಆಗಿ ನಮ್ಮ ಸಂಕಲ್ಪಕ್ಕೆ ತಕ್ಕಂತೆ ನಮಗೆ ಪ್ರತಿಫಲವನ್ನು ನೀಡುತ್ತದೆ. ಆದ್ದರಿಂದ ನಾನು ಧನವಾನ್ ಆತ್ಮ ಆಗಿದ್ದೇನೆ, ನಾನು ಧನದಿಂದ ಸಂಪನ್ನ ಆದಂತಹ ಆತ್ಮ ಆಗಿದ್ದೇನೆ, ನನ್ನ ಮನೆ ಹಣದಿಂದ ಸಂಪನ್ನ ಆಗಿದೆ, ನನ್ನ ಮನೆಯಲ್ಲಿ ಹಣ ಭರ್ಪೂರಾಗಿದೆ ಅನ್ನುವ ಶ್ರೇಷ್ಠ ಸಂಕಲ್ಪವನ್ನು ಮಾಡಿದಾಗ ಎಂದೂ ನಮ್ಮ ಜೀವನದಲ್ಲಿ ಹಣದ ಕೊರತೆ ಆಗಲು ಸಾಧ್ಯ ಇಲ್ಲ.